Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ದಿವಸ ಬನ್ನಿ ಚಿತ್ರಸಾಹಿತಿಯಾದ ಎಸ್.ವಿ. ಶಿವಕುಮಾರ್ ಅವರ ಮನೆಯಲ್ಲಿ ಈ ವರ್ಷ ದೀಪಾವಳಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಿದರು ಅಂತ ತಿಳ್ಕೊಳ್ಳೋಣ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೀಪಾವಳಿ ಹಬ್ಬವನ್ನು ಸಿಂಪಲ್ಲಾಗಿ ಮನೆಯಲ್ಲಿ ಮಾಡಿದರು. ಅದರ ಒಂದು ವಿಡಿಯೋ. ಲಕ್ಷ್ಮೀ ಕುಂದರಿಸಲಿಕ್ಕೆ ಬೇಕಾದ ಮಂಟಪವನ್ನು ರೆಡಿ ಮಾಡಿ ಅಲ್ಲಿ ಸೀರೆ, ಹೂವು ಮತ್ತು ಬಲ್ಬುಗಳಿಂದ ಅಲಂಕರಿಸಿ ಮಂಟಪ ಮಾಡಿ, ತದನಂತರ ಲಕ್ಷ್ಮಿಗೆ ಒಂದು ಕೊಡ, ಕಾಯಿ ಮತ್ತು ಮೂರ್ತಿಯನ್ನು ಇಟ್ಟು ಲಕ್ಷ್ಮಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ, ಮತ್ತು ಲಕ್ಷ್ಮಿಗೆ ಬೇಕಾದ 5 ದಿನಸಿನ ಹಣ್ಣುಗಳನ್ನು ತಂದು ಒಂದು ತಟ್ಟೆಯಲ್ಲಿ ಸಿಂಗರಿಸಿ ಅವುಗಳನ್ನು ಇಡಲಾಗಿ ಮತ್ತು ಅಲ್ಲಿ ನೋಟುಗಳನ್ನು ಸಿಂಗರಿಸಿ ಕಾಯಿನುಗಳನ್ನು ಹಾಕಿ, ತದನಂತರ ವಿಧಿವಿಧಾನದಲ್ಲಿ ದೇವರ ಪೂಜೆಯನ್ನು ಮಾಡಿ ನೋಡಲಿಕ್ಕೆ ನಮ್ಮ ಮನೆಯ ಸದಸ್ಯರೆಲ್ಲ ಬಂದು ಪೂಜೆಯನ್ನು ಮಾಡಿ, ಅವತ್ತು ಮಾಡಿರ್ತಕ್ಕಂಥ ಫಲತಾಂಬೂಲವನ್ನು ನಮ್ಮ ಕುಟುಂಬದವರಿಗೂ ಮತ್ತು ನಮ್ಮ ಸುತ್ತಮುತ್ತ ನೆರೆಹೊರೆಯವರನ್ನು ಕರೆದು ಪ್ರಸಾದವನ್ನು ಕೊಟ್ಟು ದೀಪಾವಳಿ ಹಬ್ಬವನ್ನು ಸರಳ ಅನ್ನುವುದರ ಬದಲು ನಮ್ಮ ಕೈಲಾದ ಫಲತಾಂಬೂಲವನ್ನು ಎಲ್ಲರಿಗೂ ಕೊಟ್ಟು, ಪ್ರಸಾದವನ್ನು ಕೊಟ್ಟು ದೀಪಾವಳಿ ಹಬ್ಬವನ್ನು ಮಾಡಿದೆವು. ದೀಪಾವಳಿ ಹಬ್ಬ ಅಂದರೆ ಬರೀ ಪೂಜೆ ಪುನಸ್ಕಾರಗಳು ಮಾಡುವುದು ಅಂತ ಅಲ್ಲ. ದೀಪಾವಳಿ ಅಂದ ತಕ್ಷಣಕ್ಕೆ ಅಲ್ಲೇ ಪಟಾಕಿ ನಮ್ಮ ಕಣ್ಣ ಮುಂದೆ ಬರುತ್ತೆ ಮತ್ತು ದೀಪಗಳು ಕಣ್ಣ ಮುಂದೆ ಬರುತ್ತೆ. ಅದೇ ರೀತಿಯಾಗಿ ಕೈಗೆ ಕಂಕಣವನ್ನು ಇವೆಲ್ಲ ಇರುತ್ತೆ. ಎಲ್ಲರಿಗೂ ಬಂದವರಿಗೆ ಕೈಗೆ ಕಂಕಣವನ್ನು ಕಟ್ಟಿ ಫಲತಾಂಬೂಲವನ್ನು ಕೊಟ್ಟು ಕಾರ್ಯಕ್ರಮವನ್ನು ಮಾಡಲಾಯಿತು. ಮತ್ತು ಪಟಾಕಿಗಳನ್ನು ದೊಡ್ಡ ಮಟ್ಟದಲ್ಲಿ ಸಿಡಿಸದೆ ಅದರಿಂದ ಅಪಾಯ ಜಾಸ್ತಿ ಅಂತ ತಿಳಿದು ಸಣ್ಣ ಪುಟ್ಟ ಪಟಾಕಿಗಳನ್ನು ತಂದು ಮಕ್ಕಳಿಗೆ ಹಚ್ಚಲಿಕ್ಕೆ ಕೊಟ್ವಿ. ಹೂಬಾಣ ಮತ್ತು ಸುರುಸುರುಬತ್ತಿ ಇಂಥ ಸಣ್ಣ ಪುಟ್ಟ ಪಟಾಕಿಗಳನ್ನು ಹಾರಿಸಿ ಸಂತೋಷಪಟ್ಟರು. ಇದು ಚಿತ್ರಸಾಹಿತಿಯಾದ ಶಿವಕುಮಾರ್ ಅವರ ಮನೆಯಲ್ಲಿ ನಡೆದಿರ್ತಕ್ಕಂಥ ಒಂದು ದೀಪಾವಳಿ ಹಬ್ಬದ ವಿಶೇಷ. ಇದು ಇವಾಗಿಂದ ನಡೆದಿದ್ದಲ್ಲ, ಪ್ರತಿ ವರ್ಷವೂ ಇದೇ ಥರನಾಗಿ ನಡೆಯುತ್ತಾ ಬರುತ್ತೆ. ಪ್ರತಿ ವರ್ಷ ದಾವಣಗೆರೆಯಲ್ಲಿ ನಡೆಯುತ್ತಿತ್ತು. ಈ ವರ್ಷ ನಮ್ಮ ಹಳ್ಳಿಯಲ್ಲಿ ಇರೋದರಿಂದ ಹಳ್ಳಿಯಲ್ಲಿ ನಾವು ಈ ದೀಪಾವಳಿ ಹಬ್ಬವನ್ನು ಆಚರಿಸಿದ್ವಿ. ನೋಡಿದ್ರಲ್ಲ, ಇಲ್ಲಿ ಈ ಸಣ್ಣ ಪುಟ್ಟ ಪಟಾಕಿಗಳನ್ನು ನಾವು ಮಕ್ಕಳಿಗೆ ಕೊಟ್ವಿ. ಮಕ್ಕಳು ಅಷ್ಟೇ ಸಂತೋಷದಿಂದ ಅವ್ರಿಗೇನು ತೊಂದರೆಯಾಗದೆ ಇರಲಿ ಅಂತ ನಾವು ಅಲ್ಲಿ ಪಕ್ಕದಲ್ಲೇ ಇದ್ದು ಆ ಪಟಾಕಿಗಳನ್ನು ಹಾರಿಸ್ಲಿಕ್ಕೆ ಕೊಟ್ಟು ಈ ಸುರುಸುರು ಬತ್ತಿಗಳನ್ನು ಕೊಟ್ವಿ. ಪಟಾಕಿಗಳನ್ನು ಹಾರಿಸಿ ತುಂಬ ಖುಷಿಪಟ್ಟರು. ಇದೇ ಥರನಾಗಿ ಮುಂದಿನ ವರ್ಷವೂ ಒಂದು ವಿಡಿಯೋವನ್ನು ಮಾಡ್ತೀನಿ. ತಾವೆಲ್ಲ ಈ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ತೀರಿ, ಖುಷಿ ಪಡ್ತೀರಿ ಅಂತ ತಿಳಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.